ನೋವು ಇದು ನೋವು ಕಣವ, ಕೂತ್ಕೊಳಕ್ಕೆ. ಹ್ಞೂ.
ಹಾಂ.
ಸೌತೆಕಾಯಿ ಕಣವ, ನೋಡಿ ಸೊರಕಾಯಿ.
ಬಾಳೆಹಣ್ಣು ಅಷ್ಟ.
ಸೀಮೆ ಬದಕಾಯಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಸೊ ಇದು ನಮ್ಮ ವಾರ್ಗೀತಿಯವ್ರ ಮನೆ ಗೃಹ ಪ್ರವೇಶ ಮತ್ತು ಫಂಕ್ಷನ್ಸ್ ಅದೆಲ್ಲ ಮುಗಿದ್ಮೇಲೆ ಕಂಟಿನ್ಯೂಷನ್ ಲಾಗು. ಇವತ್ತು ನಮ್ಮಮ್ಮನಿಗೆ ಆಪ್ರೇಷನ್ ಆಗಿತ್ತು ಜೆ ಎಸ್ ಎಸ್ ಹಾಸ್ಪಿಟ್ಲಲ್ಲಿ. ಸೊ ಹಾಗಾಗಿ ಅಲ್ಲಿ ಹೋಗ್ತಾಯಿದ್ದೀನಿ. ಬೆಳಿಗ್ಗೆನೆ ಒಂದು ಹತ್ತು ಗಂಟೆ ಆಗಿದೆ. ಒಂದೆರಡು ನೈಟಿ ತೊಗೋಬಾ ಅಂತ ಹೇಳಿದ್ರು. ಸೊ ನನ್ನ ಹತ್ರ ಇರೋದೆಲ್ಲ ಹಳೇದಾಗಿದ್ದು, ನಾನು ಅಷ್ಟಾಗಿ ತೊಗೊಂಡಿರಲಿಲ್ಲ ಬಟ್ಟೆನ. ಹಾಗಾಗಿ ಹಳೇದು ಏನು ತೊಗೊಂಡೋಗೋದು ಅಂದ್ಬಿಟ್ಟು ಅಂತ ಇಲ್ಲಿ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲಿಗೆ ಬಂದೆ. ಇಲ್ಲಿ ಎರಡು ನೈಟಿ ತೊಗೊಂಡೆ, ಕಾಟನ್ನು. ಸೊ ಏನು ಕಾಸ್ಟ್ಲಿ ಅಂತೀರ, ನೈಟಿಗಳಿಗೂ ಕೂಡ ಬ nine hundred, one thousand, thousand two hundred ಎಲ್ಲ ತೋರಿಸ್ತಾಯಿದ್ದಾರೆ. ಡೈಲಿ ವೇರ್ ಮಾಡೋ ಅಂಥದ್ದಕ್ಕೆ ಇಷ್ಟೊಂದು ಕೊಟ್ಟರೆ ಚೆನ್ನಾಗಿ ದುಡ್ಡಿಟ್ಟಿರೋರಿಗೆ ಕೊಡಬೇಕು ಅಷ್ಟೇ. ಯಾಕಂದರೆ ಒಂದು ಚೆನ್ನಾಗಿರೋ ಸ್ಯಾರಿನೇ ಬರುತ್ತೆ ಅಷ್ಟೊಂದು ಕೊಟ್ಟರೆ. ಸೊ ಅಲ್ಲಿ ಎರಡು ನೈಟಿ ತೊಗೊಂಡು ಇಲ್ಲೂ ಕೂಡ ಒಬ್ಬರು ವೀವರ್ಸ್ ಸಿಕ್ಕಿದ್ರು, ಮಾತಾಡ್ಸಿದ್ರು. ಶ್ರೀರಾಮ್ಪುರದವರು, ನಾವು ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು ಅಂತ. ಅದೊಂದು ಪ್ಲಸ್ ಪಾಯಿಂಟು. ಎಲ್ಲೇ ಹೋದರೂ ಒಬ್ಬರು ಇಬ್ಬರು ಸಿಕ್ಕಿ ಮಾತಾಡಿಸ್ತಾರೆ, ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಸೊ ನೆಕ್ಸ್ಟು ಅಲ್ಲಿಂದ ಆಟೋದಲ್ಲಿ ಹೋಗ್ತೀನಿ. ಅಂದರೆ ಅವರು ಕೂಡ ಸ್ಯಾರಿ ತೊಗೊಂಡು ಹೋದರು. ಇಲ್ಲಿ ಜೆ ಎಸ್ ಹಾಸ್ಪಿಟ್ಲ್ ಒಳಗಡೆ ಏನೋ ಆಟೋ ಎಂಟ್ರಿ ಇಲ್ವಂತೆ, ಪೇಷಂಟ್ಗೆ ಮಾತ್ರ ಅಂತ ಹೇಳ್ತಾರೆ. ಅಲ್ಲಿಂದ ನಡ್ಕೊಂಡು ಬಂದೆ. ಇಲ್ಲಿ ನಮ್ಮ ಆಂಟಿ ಮತ್ತು ನಮ್ಮ ಮಾವ ಅವರ ಅತ್ತೆ ಅವರು ಬಂದಿದ್ದರು. ಸೊ ಅವ್ರು ಮಾತಾಡ್ತಾಯಿರೋ, ನಾನು ಬಂದೆ. ಪೇಷಂಟ್ಗೆಲ್ಲ ಇಲ್ಲೇ ಊಟ ತಿಂಡಿ ಕೊಡೋದ್ರಿಂದ ಏನಂತ ತೊಂದರೆ ಆಗಲ್ಲ.
ಸೊಂಟ ನೋವು ಜಾಸ್ತಿ ಆಗ್ತದೆ, ಮನೆ ಕೊಡೋಕ್ಕಾಗಲ್ಲ.
ಅದೇ.
ಸೊಂಟ ನೋವು
ಅದೇ ನಾವು ಹೇಳಿದ್ದೆ.
ಆಯ್ತದೆ ಆಯ್ತದೆ, ನೀನು ಕೂಡ ಕೊಡ್ತಾ ಇಲ್ಲ, ಏನು ಮಾಡೋಣ, ನೀನು ಕೂಡ ಜಾಸ್ತಿ.
ಸರಿ ಆಯಿತು, ಬಾ ಆಂಟಿ, ಮನೆಗೆ ಹೋಗುವ.
ಬನ್ನಿ ಮತ್ತೆ.
ಇಲ್ಲ, ಇನ್ನೊಂದ್ಸಲ ಅಲ್ಲಿ ಯಾರು ಯಾರು ಇಲ್ವಲ್ಲ ಅಲ್ಲಿ ಮನೆ ತಾವ.
ಇನ್ನು ನಮ್ಮಮ್ಮನ ಒಂದು ಎಕ್ಸ್ರೇ ಇದೆ ಅಂತ ಹೇಳ್ಬಿಟ್ಟು ಅಂತ ಅಲ್ಲಿ ಕರ್ಕೊಂಡು ಹೋಗಿದ್ರು. ಸೊ ಇದು ವಾರ್ಡ್ ಚೆನ್ನಾಗಿದೆ ಜೆ ಎಸ್ ಹಾಸ್ಪಿಟ್ಲಲ್ಲಿ. ಅಂದರೆ ನಾವು ಏನು ವಾರ್ಡ್ ತೊಗೋತೀವಿ ಅದರ ಮೇಲೆ ಒಂದು ಟಾಯ್ಲೆಟು, ಹಾಗೆ ಮತ್ತು ಮಲ್ಕೊಳ್ಳೋರ್ಗೂ ಉಪಯೋಗ, ಟಿ ವಿ ವಿತ್ ಫ್ಯಾನು, ಮತ್ತು ಕ್ಲೀನಾಗೂ ಕೂಡ ಇದೆ. ಸೊ ಏನಂತ ಹೇಳಿದ್ರೆ, ನಿನ್ನೆ ನೈಟ್ ಆಪ್ರೇಷನ್ ಆಗಿತ್ತು. ಸೊ ನಾನಿವತ್ತು ಬೆಳಗ್ಗೆ ಬಂದಿದ್ದೆ. ಅಂದರೆ ಸಡನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಏನಾಗಿತ್ತು ಅಂದರೆ ಕಾಲಲ್ಲಿ ನರಗಳೆಲ್ಲ ಸ್ವಲ್ಪ ಬ್ಲಾಕ್ ಆದಂಗೆ ಆಗಿತ್ತು, ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅಂತ. ನನಗೂ ಎಲ್ಲ ಓಡಾಟ ಸ್ವಲ್ಪ ಪೇಯ್ನ್ ಬಂದಂಗಾಗಿ ಸಾಕಾಗಿತ್ತು ನನಗೆ. ನಂಗೆ ಇನ್ನೊಂದು ಏನಂದರೆ ಪ್ಲಸ್ ಪಾಯಿಂಟ್, ನಾನು ಎಲ್ಲೇ ಹೋದರೂ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಸೊ ಹಂಗೆ ನಿದ್ದೆ ಬರ್ತಿತ್ತು. ಆಮೇಲಿಂದ ಊಟ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅಂತ ಕೂಗಿದ್ರು. ಸೊ ಇಲ್ಲಿ ಮಾಮೂಲಿ ಪೇಷಂಟ್ಗಳದ್ದು ನೇಮ್ಸ್ ಎಲ್ಲ ಬರೆದ್ಬಿಟ್ಟು ಊಟನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಆಯಾ ವಾರ್ಡ್ ಹತ್ರ ಬಂದು ಕಲೆಕ್ಟ್ ಮಾಡ್ಕೋಬೇಕು ಅಷ್ಟೇ. ನಾನು ಹೇಳ್ತಾ ಇದ್ದಲ್ವ, ನರಗಳೆಲ್ಲ ಬ್ಲಾಕ್ ಆದಂಗಾಗಿ ರಕ್ತ ಸಂಚಾರ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅಂತ ಆವಾಗಲಿಂದನೇ ಇತ್ತು. ಸುಮಾರು ಒಂದು ವರ್ಷಗಳಿಂದನೇ ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ. ಸೊ ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ತೋರಿಸ್ತಾಯಿದ್ರು. ಆಮೇಲೆ ಫೈನಲಿ ಅದು ಯಾಕಂದರೆ ಬ್ಲಡ್ಡು ಕ್ಲಾಟ್ ಆದರೆ ಒಂದೊಂದು ನರಕ್ಕೂ ಕನೆಕ್ಷನ್ ಇರುತ್ತಲ್ವ, ಹಾರ್ಟು ಕಿಡ್ನಿ ಆ ರೀತಿ ಎಲ್ಲ, ಆಮೇಲೆ ಅದು ತೊಂದರೆ ಆಗುತ್ತೆ ಅಂತ ಹೇಳಿದ್ದಕ್ಕೆ ಅವರು ಒಂದು ಫಂಕ್ಷನಿಗೆ ಬಂದು ಸೊ ಮನೆಗೆ ಹೋಗಿರಲಿಲ್ಲ. ನಿನ್ನೆ ನೈಟೇ ಸಡನ್ನಾಗಿ ಆಪ್ರೇಷನ್ ಮಾಡಿಸ್ಕೊಂಡಿದ್ರು. ಸೊ ಇವತ್ತೆಲ್ಲ ಹಾಸ್ಪಿಟ್ಲ್ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದು ಕಾಲ್ಗೆ ಮಾಡಲಿಕ್ಕೆ ಎಪ್ಪತ್ತು ಸಾವಿರ ಏನೋ ತೊಗೊಂಡಿದ್ರಂತೆ. ಸೊ ಎರಡು ಕಾಲು ಅಲ್ಲೇ ಒಂದು ಲಕ್ಷದ್ದು ನಲ್ವತ್ತು ಸಾವಿರ ದುಡ್ಡಾಗಿತ್ತು. ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಅಷ್ಟು ಆಗಿತ್ತು ಅಲ್ಲೇ. ಮತ್ತು ಇದು ಇನ್ಶೂರೆನ್ಸ್ ಕ್ಲಿಯರು. ಸೊ ಯಾರೆಲ್ಲ ಸ್ವಲ್ಪ ವಯಸ್ಸಾಗಿರೋವಂಥವ್ರು, ಹೆಲ್ತ್ ಇಶ್ಯೂಸ್ ಸರಿ ಇಲ್ಲ ಅಂತಿರೋ ಅವರೆಲ್ಲ ಒಂದು ಯಾವುದಕ್ಕೂ ಇರಲಿ ಅಂತ ಹೇಳ್ಬಿಟ್ಟು ಅಂತ ಒಂದು ಕಡಿಮೆದಾಗಲಿ ದೊಡ್ಡದಾಗಲಿ ಒಂದು ಇನ್ಶೂರೆನ್ಸ್ ಅಂತ ಮಾಡಿಸ್ಕೊಳ್ಳಿ. ನಿಮ್ಗೆ ಹೇಳ್ತಾ ಇದ್ದೀವಿ ನೋಡಿ, ನಮ್ಮ ಮನೆಯಲ್ಲೆಲ್ಲ ಇನ್ಶೂರೆನ್ಸ್ ಇಲ್ಲ ಹೇಳ್ಬೇಕಂತ ನಾನು ಹೇಳ್ತೀನಿ, ಅದೇನೋ ನನ್ನ ಗಂಡ ಮನಸ್ಸೇ ಮಾಡಲ್ಲ ಅಷ್ಟಾಗಿ. ಯಾವುದಕ್ಕೂ ಒಂದು ಇನ್ಶೂರೆನ್ಸ್ ಅಂತ ಇದ್ದರೆ ಈಗ ಸಡನ್ನಾಗಿ ಯಾರಿಗೇನಾಗುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ, ಕೈಯಲ್ಲಿ ಅಷ್ಟು ದುಡ್ಡು ಇರಲ್ಲ. ಇಷ್ಟು ಅಂತ ಇನ್ಶೂರೆನ್ಸ್ ಕ್ಲಿಯರ್ ಮಾಡಿಕೊಡ್ತಾರೆ. ಇವಾಗೆಲ್ಲ ಏನೋ ತುಂಬ ಎಳೆಯಲ್ಲ, ಇಂತಿಂಥ ಕಾಯಿಲೆಗೆ ಇಷ್ಟು ಇಷ್ಟು ದಿನ ಅಂತ ಹೇಳ್ಬಿಟ್ಟು ಅಂತ ಇದು ಮಾಡ್ತಾರೆ. ಇನ್ನು ಸಂಜೆ ಆಗಿತ್ತು. ಇನ್ನು ಅಲ್ಲಿ ನಮ್ಮಪ್ಪ ಇದ್ದಾರೆ. ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಂತ ಬರ್ತಾಯಿದ್ದೀನಿ. ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅಲ್ಲಿ ನಮ್ಮ ವರ್ಗಿತಿ ಮನೆಯಲ್ಲಿ ಎಲ್ಲ ಹೊಸ ಮನೆಯಲ್ಲಿರೋದ್ರಿಂದ ಇಲ್ಲಿ ಮನೆಯಲ್ಲಿ ನನ್ನ ಮಗ ಒಬ್ಬನೇ ಇದ್ದ. ನನ್ನ ಹಸ್ಬೆಂಡ್ ಕೂಡ ಮದುವೆ ಆರ್ಡ್ರಿಗೆ ಹೋಗಿದ್ರು. ಸೊ ಹಾಗಾಗಿ ನಾನು ವಾಪಸ್ ಬಂದೆ. ಇನ್ನು ನೆಕ್ಸ್ಟ್ ಡೇ ನನ್ನ ಮಗನಿಗೆ ಸ್ಕೂಲ್ ರಜೆ ಆಯಿತು. ಇವತ್ತು ಪಲಾವ್ ಮಾಡಿಕೊಂಡು ತೊಗೊಂಡೋಗ್ತಿದ್ದೆ ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು ಅಂತ. ಆವಾಗ ನನ್ನ ಮಗ ಅಲ್ಲೊಬ್ಬರು ಊಟ ಕೊಡು ಮಮ್ಮಿ ಪಾಪ ಕೂತಿದ್ದಾರೆ ಅಂತ ಹೇಳ್ದ. ಪರವಾಗಿಲ್ಲ, ನಾನು ಕಲಿಸಿರೋ ಸಂಸ್ಕಾರ ವರ್ಕ್ ಆಗ್ತಾಯಿದೆ ಅಂತ ಅಂದ್ಕೊಂಡೆ. ಆಮೇಲಿಂದ ಊಟ ಕೊಟ್ಬಿಟ್ಟು ಅವ್ರಿಗೆ ಊಟ ಕೊಟ್ಮೇಲೆ ನೀರು ಕೊಡಬೇಕಲ್ವ, ಸೊ ನೀರಿನ ಬಾಟ್ಲನ್ನು ತೊಗೊಂಡೋಗಿ ಕೊಡು ಅಂತ ಹೇಳ್ದೆ. ನೀರು ಕೊಟ್ಬಿಟ್ಟು ಬಂದ. ಏನೇ ಇರಲಿ ಮಕ್ಕಳು ಫಸ್ಟ್ ಇದನ್ನು ಕಲಿಬೇಕು. ನಾನು ಕ ಎಷ್ಟೋ ಸಲ ಅವ್ನಿಗೆ ಹೇಳಿದ್ದೀನಿ, ಹಸ್ದವ್ರಿಗೆ ಊಟ ಕೊಡು, ಭಗವಂತ ಮೆಚ್ತಾನೆ, ಹೊಟ್ಟೆ ತುಂಬಿದವ್ರಿಗೆ ಇಕ್ಕಿದ್ರು ಒಂದೇ, ಇಕ್ಕದೇ ಇರೋದ್ರು ಒಂದೇ ಅಂತ ಹೇಳ್ಬಿಟ್ಟು ಅಂತ. ಸೊ ಅದೊಂದು ಕಲ್ತಿದ್ದಾನೆ ಅಂತ ಅಂದ್ಕೊತೀನಿ ನಾನು. ನೆಕ್ಸ್ಟು ಮತ್ತೆ ಐದನೇ ಫ್ಲೋರ್ ಮೇಲ್ಗಡೆ ಬರಬೇಕು. ಇಲ್ಲಿ ಹಾಸ್ಪಿಟ್ಲಲ್ಲಿ ಇಲ್ಲಿಗೆ ಬಂದ್ವಿ. ಇವತ್ತೇನೋ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಏನಿಲ್ಲ, ಮನೆಯಲ್ಲಿ ಹೋಗಿ ರೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂತ. ನಾನು ಪಲಾವ್ ತೊಗೊಬಂದಿದ್ದೆಲ್ಲ, ಜೊತೆಗೆ ಮೊಸರು ಕೂಡ ತರಿಸಿದ್ದೆ. ಇದು ನೈಟಿಗಳು ನಮ್ಮಮ್ಮಂಗೆ ಅದು ಫಿಟ್ ಆಗ್ತಿಲ್ಲ ಅಂತ ಹೇಳಿದ್ರು. ಆಮೇಲೆ ಇವಾಗ ಬರ್ಬೇಕಾದ್ರೆ ಇದು ನೈಟಿ ತೊಗೊಬಂದೆ. ಇದೊಂದು ಇದೊಂದು ಅಂದರೆ ನನಗೆ ಎರಡು ಅಂತ ಅಂದ್ಬಿಟ್ಟು ಅಂತ ತೊಗೊಂಡೆ. ಇನ್ನೇನು ಹೋಗಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಅಂತ. ಮತ್ತು ಇದು ಎರಡು ನೈಟಿ ತೊಗೊಂಡೆ. ಅಂದರೆ ಸ್ವಲ್ಪ ಅವ್ರು ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದರು. ದೊಡ್ಡ ಸೈಜಲ್ಲಿ ಇದು ಪೂ ಇದು ಪ್ಯೂರ್ ಸಾಫ್ಟ್ ಕಾಟನ್ ಅಂತ ಹೇಳ್ಬಿಟ್ಟು ಅಂತ ಈ ಥರ ಕೊಟ್ಟರು. ಎಲ್ಲ ನೈಟಿನೂ ಕೂಡ ನಾನು ಒಂದು ನಾನ್ನೂರು ರೂಪಾಯಿ ಒಳಗಡೆ ರೇಂಜಲ್ಲೇ ತೊಗೊಂಡಿರೋದು. ಎಲ್ಲ ಒಂದೇ ರೇಟು. ನಾನು ನಿನ್ನೆ ತೊಗೊಂಡಿದ್ದಲ್ಲ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್, ಇದು ರಂಜನಾ ಟೆಕ್ಸ್ಟೈಲ್ ಅಂತ ಹೇಳ್ಬಿಟ್ಟು ಅಂತ ಅಗ್ರಹಾರದ ಹತ್ರನೇ ಅಂಗಡಿನಲ್ಲಿ ತೊಗೊಂಡಿದ್ದು. ಎಲ್ಲ ನಾನ್ನೂರು ರೂಪಾಯಿ ಒಳಗಡೆ ತೊಗೊಂಡೆ ಸಾಕು ಅಂತ ಹೇಳ್ಬಿಟ್ಟು. ಬಟ್ ಚೆನ್ನಾಗಿದೆ, ವಾಶ್ ಕೂಡ ಮಾಡಿದ್ದೀನಿ, ಯಾವುದೂ ಕೂಡ ಕಲರ್ಸ್ ಎಲ್ಲ ಆ ಥರ ಎಲ್ಲ ಏನೂ ಹೋಗಿಲ್ಲ. ಇನ್ನು ಮಧ್ಯಾಹ್ನ ಆಗಿತ್ತಲ್ಲ, ನಮ್ಮಮ್ಮ ಒಂದು ಸ್ವಲ್ಪ ಬಾತ್ ತಿಂದಿದ್ರು, ಹೆಂಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ಪೇಷಂಟ್ಗೆ ಪೂರ್ತಿ ಸೌತೆಕಾಯಿ ಒಳಗಡೆಗೆ ಮೊಸರು ಹಾಕಿ ಕೊಟ್ಟಿದ್ದಾರೆ. ಪೇಷಂಟ್ಗೆ ಪ್ಯೂರ್ ಪೂರ್ತಿ ಒಂದು ರೀತಿ ಸಪ್ಪೆ, ಉಪ್ಪು, ಖಾರ, ಹುಳಿ ಎಲ್ಲ ಕಮ್ಮಿ ಇರೋವಂಥ ಊಟನೇ ಕೊಡೋವಂಥದ್ದು. ಎಲ್ಲ ಕಡೆಯೂ ಹಾಗೆ ಅಂತ ಅಂದ್ಕೊತೀನಿ, ಯಾಕಂದರೆ ಶುಗರು, ಬಿ ಪಿ ಎಲ್ಲ ಪೇಷಂಟ್ಸ್ ಇರ್ತಾರಲ್ವ, ಹಾಗಾಗಿ. ಮತ್ತು ತಿಳಿ ಸಾರು, ಈ ಥರ ಬೇಳೆಕಟ್ಟು, ಮೊಸರು, ಒಂದು ಬಾಳೆಹಣ್ಣು, ಮತ್ತು ಏನೋ ಗೋಧಿ ದೋಸೆನೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಯಿದ್ರು. ಮೂರು ದಿನದಲ್ಲೂ ಇದೇ ಥರನೇ, ಮತ್ತು ಸೋರೆಕಾಯ್ದು ಏನೋ ಪಲ್ಯ ಇದು ಅಂತ ಹೇಳ್ಬಿಟ್ಟು ಅಂತ. ಸರಿ ಆಯಿತು ಊಟ ಮಾಡು ಅಂದ್ಬಿಟ್ಟು ಅಂತ ನಾವು ಪಲಾವ್ ತೊಗೊಂಡೋಗಿದ್ವಿ ಅಲ್ವಾ. ಸೊ ನಮ್ಮಪ್ಪ ಸಡನ್ನಾಗಿ ಬೆಳಿಗ್ಗೆ ಊರಿಗೆ ಹೋಗಿದ್ರು. ಅವರು ಅಲ್ಲೆಲ್ಲ ಮೋಟ್ರು ಎಲ್ಲ ಗದ್ದೆಗೆ ಬಿಟ್ಟಿರೋದೆಲ್ಲ ಆಫ್ ಮಾಡಿಲ್ಲ, ನಾವು ಸಡನ್ನಾಗಿ ಬಂದು ಸೇರಿಕೊಂಡಿದ್ದು, ಮತ್ತು ಮನೇಲೆಲ್ಲ ಲೈಟ್ ಹಾಕಿಲ್ಲ, ನೋಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಂತ ಅವರು ಹೋಗಿದ್ದು. ಇನ್ನು ಅವರು ಸಂಜೆಗೆ ಬಂದರು. ಇವಾಗ ಡಿಸ್ಚಾರ್ಜ್ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾರೆ. ಸೊ ನನ್ನ ಮಗ ಹೇಳ್ತಾ ಇದ್ದಾನೆ, ಯಾವುದ್ಯಾವುದೋ ಕುಡಿದ್ಬಿಟ್ಟು ಯಾ ನಿನಗೆ ಗೊತ್ತಾಗಲ್ಲ, ತಾತನ ಕೇಳ್ಬಿಟ್ಟು ಕುಡಿ ಅಂತ ಹೇಳ್ಬಿಟ್ಟು ಅಂತ ಆ ಕಡೆಗೆ ಔಷಧಿ ಎಲ್ಲನೂ ಎತ್ಕೊಂಡೋಗ್ತಾ ಇದ್ದ. ಸೊ ನಿಧಾನವಾಗಿ ಓಡಾಡಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಅದೇ ಎಲ್ಲೆಲ್ಲಿ ನರಗಳೆಲ್ಲ ಬ್ಲಾಕ್ ಆಗಿತ್ತು ಅಲ್ಲಿ ಇಂಜುರಿ ಆಗಿದೆ. ಸೊ ನೆಕ್ಸ್ಟು ಇನ್ನೊಂದು ನಾಲ್ಕೈದು ದಿನ ಬಂದು ಬಿಟ್ಟು ಬ್ಯಾಂಡೇಜ್ ಎಲ್ಲ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನೆಕ್ಸ್ಟು ನಾನು ಮನೆಗೆ ಬಂದ್ವಿ, ಅವರು ಹೋದರು, ನಾವು ಮನೆಗೆ ಬಂದ್ವಿ. ನನಗೆ ಯಾಕೋ ಕಬ್ಬಿನ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ನಮ್ಮೂರಲ್ಲೇ ಸಿಗುತ್ತೆ. ಬಂದು ಸ್ನಾನ ಮಾಡಿಕೊಂಡು ಕೂದಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೆ. ಆವಾಗ ಕಬ್ಬಿನ ಜ್ಯೂಸ್ ತರಿಸಿದ್ದೆ, ಅದು ಸ್ವಲ್ಪ ಕುಡಿದೆ. ಮತ್ತು ಪಾತ್ರೆಗಳೆಲ್ಲನೂ ಇದು ನೆಕ್ಸ್ಟ್ ಡೇ ತೊಳೆದೇ ಇರಲಿಲ್ಲ. ಎಲ್ಲರೂ ಹೋಗಬೇಕು ಮತ್ತು ಕೆಲಸ ಇರುತ್ತೆ ಅಂತಂದರೆ ಅದು ನಾನು ಕೆಳಗಡೆ ಕೂತ್ಕೊಂಡು ತೊಳೆಯೋದ್ರಿಂದ ನನಗೆ ಆದಾಗ ನಾನು ತೊಳ್ಕೊತೀನಿ ಅಷ್ಟೇ. ಒಂದು ಚರ್ಕೊಳಗಡೆಗೆ ಹಾಕಿ ಇಟ್ಬಿಟ್ಟಿರ್ತೀನಿ. ಇದು ಆನ್ಲೈನ್ ಪಾರ್ಸಲ್ ತರಿಸಿದ್ದು. ನಮ್ಮ ಮನೇಲಿ ಏನು ಮಿಸ್ ಆದರೂ ಆನ್ಲೈನ್ ಪಾರ್ಸಲ್ ಮಿಸ್ ಆಗೋಲ್ಲ. ನಮಗೆ ಆನ್ಲೈನ್ ಶಾಪಿಂಗು ಆಫ್ಲೈನ್ ಶಾಪಿಂಗ್ ಅಂದರೆ ಆನ್ಲೈನ್ ಶಾಪಿಂಗೇ ಜಾಸ್ತಿ ನಂದು. ಯಾಕಂದರೆ ಈ ಥರ ಸಣ್ಣ ಪುಟ್ಟದಕ್ಕೆಲ್ಲ ಹೋಗೋಕ್ಕಾಗತ್ತಾ. ಮತ್ತು ಇದು ಸ್ಟ್ರಾದು ನಾಲ್ಕಿದೆ, ಅಂದರೆ ತುಂಬಾ ದುಡ್ಡು ಕೊಟ್ಟು ತೊಗೊಳಲ್ಲ. ಅದಕ್ಕೆ ಕ್ಲೀನಿಂಗ್ದು ಕೂಡ ಕೊಟ್ಟಿದ್ದಾರೆ, ಎಂಬತ್ತು ರೂಪಾಯಿ ಅಷ್ಟೇ. ಮತ್ತು ಇದು ಎರಡು ಇಕ್ಳ, ಇದು ಮುನ್ನೂರು ರೂಪಾಯಿ ಅಷ್ಟೇ. ಒಂದು ಈ ರೀತಿದು ಎಸ್ ಟೈಪ್ ಇದೆ ಇದು. ಹೀಗೆ ಕುಕ್ಕರ್ ಒಳಗಡೆಗೆಲ್ಲ ಪಾತ್ರೆಗಳಿಡ್ಬೋದು, ಮತ್ತು ಸ್ಟ್ರೈಟಾಗಿ ಬರುತ್ತೆ. ಮತ್ತು ಇನ್ನೊಂದು ಇದು ಸ್ವಲ್ಪ ಏನು ಹೇಳ್ತಾರೆ, ಕರ್ವ್ ಟೈಪ್ ಇರುತ್ತೆ, ಬಾಗಿರೋ ಅಂಥದ್ದು. ಈ ರೀತಿ ಇದಕ್ಕೆ ಇದು ತೊಗೊಂಡಿದ್ದು. ಇದು ಕೂಡ ಚೆನ್ನಾಗಿದೆ. ನೋಡ್ಕೊತೀನಿ ಅಂದರೆ ತುಂಬ ಎಲ್ಲ ತೌಸಂಡ್ ರುಪೀಸ್ ಮೇಲೆಲ್ಲ ಹೋಗಲ್ಲ, ನೋಡ್ಕೊಂಡು ತೊಗೊತೀನಿ. ಬಟ್ ಚೆನ್ನಾಗಿಲ್ಲ ಅಂದಿದ್ದನ್ನ ರಿಟರ್ನ್ ಕೂಡ ಮಾಡ್ತೀನಿ. ನೋಡಿ, ಇದು ಕ್ಲೀನಿಂಗ್ ಬ್ರಷ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸ್ಟ್ರಾ ಇದು ಸ್ಟೀಲ್ದು, ಸ್ವಲ್ಪ ಹಸಿ ಇದ್ದಾಗಲೇ ತೊಳೆದ್ಬಿಟ್ರೆ ನೀಟಾಗಿರುತ್ತೆ, ಮತ್ತು ಜ್ಯೂಸೆಲ್ಲ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ಇನ್ನೊಂದು ಇದು ಸ್ಟ್ರೈನರ್ ತರಿಸಿದ್ದೆ. ಕೆಲವೊಬ್ಬರು ಈ ಕಾಫಿ ಸೋಸೋದೆಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಇದು ನನ್ನ ನನ್ನ ಹತ್ರನೂ ಮುಂಚೆದು ಸ್ಟೀಲ್ದೇ ಇತ್ತು, ಹೋಗಿತ್ತು ಸುತ್ತ ಎಲ್ಲ. ಆಗ ಇದು ಹಂಡ್ರೆಡ್ ರುಪೀಸ್ ಅಷ್ಟೇ. ಇದು ನೋಡಿ ಚೆನ್ನಾಗಿದೆ. ಸೊ ಇಷ್ಟು ತರಿಸಿದ್ದೆ. ನೋಡಿದಾಗ ಏನಾದ್ರೂ ಬೇಕು ಅಂತ ಅಂದಾಗ ಬುಕ್ ಮಾಡ್ಕೊಂಡಿರ್ತೀನಿ. ಸೊ ಇನ್ನು ನನಗೇನಾದ್ರು ಕೆಲಸಗಳಾಗಬೇಕಾದ್ರೆ ಜಗಲಿ ಮೇಲೆ ಈ ಥರ ಗುಡ್ಡೆ ಹಾಕಿರ್ತೀನಿ. ಎಲ್ಲ ನನಗೆ ಒಂದು ಚೇರ್ ಇಟ್ಕೊಂಡು ಇಲ್ಲೇ ಕೂತ್ಕೊಂಡು ಮಾಡ್ಕೊತೀನಿ. ನನ್ನ ನಾನೇನಾದ್ರು ಎತ್ಕೊಂಡೋಗಿ ಮಡಗಬೇಕಾದ್ರೆ ಮತ್ತೆ ನನ್ನ ಮಗನೇ ಕೂಗ್ತೀನಿ, ಅವನು ವೈ ವೈ ಅಂದ್ಕೊಂಡು ತೊಗೊಂಡೋಗಿ ಆಯಿತು ಅಂತ ಹೇಳ್ಬಿಟ್ಟು ಅಂತ ಇಡ್ತಾನೆ. ಒಂದೇ ಸಲ ಈ ರೀತಿ ಕ್ಲೀನೆಲ್ಲ ಮಾಡ್ಕೊಬಿಟ್ಟು ಆಮೇಲೆ ತೊಗೊಂಡೋಗಿ ಇಡ್ತೀನಿ. ನೆಕ್ಸ್ಟು ಇದು ಎಣ್ಣೆದು ಖಾಲಿ ಆಗಿತ್ತು, ಇದನ್ನೆಲ್ಲ ಮೇಲ್ಗಡೆಯಿಂದ ಹಾಗೆ ವಾಶ್ ಮಾಡಿದ್ದೆ. ಅಂದರೆ ಲಾಸ್ಟ್ ಟೈಮು ನಮ್ಮ ಮನೆಯಲ್ಲಿ ಎರಡು ದೀ ಎರಡು ಟೈಮು ದೀಪ ಹಚ್ಚೋದ್ರಿಂದ ನಾವು ಮಿಸ್ ಮಾಡಲ್ಲ ಅಷ್ಟಾಗಿ, ಎಲ್ಲೋ ರೇರ್ ಮಿಸ್ ಮಾಡೋ ಅಂಥದ್ದು. ಎಣ್ಣೆ ದೇವ್ರ ದೀಪಕ್ಕೆ ನಮಗೆ ಜಾಸ್ತಿ ಖಾಲಿ ಆಗುತ್ತೆ, ಪರವಾಗಿಲ್ಲ. ಅದರಲ್ಲೂ ನಾನು ಎಳ್ಳೆಣ್ಣೆ ತರಿಸ್ತೀನಿ. ಯಾರಿಗೆಲ್ಲ ಸ್ವಲ್ಪ ಶನಿ ಪ್ರಭಾವ ಕೆಟ್ಟದಿದೆ, ಸಾಡೆ ಸಾತಿ ಇದೆ, ಅವರೆಲ್ಲ ಎಳ್ಳೆಣ್ಣೆ ದೀಪನ ಹಚ್ಚಿ ತುಂಬಾ ಒಳ್ಳೆಯದು. ದೀಪಕ್ಕೇ ಎಳ್ಳೆಣ್ಣೆ ಮತ್ತು ತುಪ್ಪ, ತುಪ್ಪ ಫಸ್ಟು ಶ್ರೇಷ್ಠ ಅಂತಾರೆ, ನೆಕ್ಸ್ಟು ಎಳ್ಳೆಣ್ಣೆ, ಇನ್ನು ಅದು ಬಿಟ್ಟರೆ ಕೊಬ್ಬರಿ ಎಣ್ಣೆ ಅಂತ ಹೇಳ್ತಾರೆ. ಇನ್ನು ಆಮೇಲೆ ಈ ದೀಪದ ಎಣ್ಣೆ, ಸುವಾಸನೆ ಎಣ್ಣೆ, ಅದು ಏನೇನೋ ಬಂದಿದೆ. ಸೊ ನನಗೆ ಗೊತ್ತಾದಾಗಲಿಂದನೂ ಸುಮಾರು ನಾನು ಆಲ್ರೆಡಿ ಒಂದು ವರ್ಷನೇ ಆಯ್ತೇನೋ ನಾನು ಬರೀ ಎಳ್ಳೆಣ್ಣೆಲ್ಲೇ ದೀಪ ಹಚ್ಚೋವಂಥದ್ದು. ಸ್ವಲ್ಪ ಕಾಸ್ಟ್ಲಿನೇ ಹೇಳಬೇಕು ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು. ಸೊ ನೀವು ಹೇಗೆ ನಂಬ್ತೀರಾ ಹಾಗೆ ಹಚ್ಕೋಬೋದು. ಇನ್ನು ನಮ್ಮ ಅಕ್ಕಪಕ್ಕದಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪು ಕೂಡ ಕೊಟ್ಟಿರು, ಅದನ್ನು ಬಿಡಿಸ್ತಾ ಇದ್ದೀನಿ. ಈ ರೀತಿ ಫಸ್ಟು ಎಲ್ಲನೂ ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ಇದು ಬಾಕ್ಸ್ ಹಿಡ್ಸುತ್ತಾ ಅಂತ ಹೇಳ್ಬಿಟ್ಟು ಅಂತ ನೋಡಿದೆ. ಆಮೇಲಿಂದ ನೋಡಿದ್ರೆ ಅದು ಬಾಕ್ಸ್ ನೀಟಾಗಿ ಕವರ್ ಮಾಡಲಿಕ್ಕೆ ಆಗಲಿಲ್ಲ, ಕಡ್ಡಿ ಸಮೇತನೇ ಇರಲಿ ಅಂತ ಹೇಳ್ಬಿಟ್ಟು ಅಂತ. ಆಮೇಲಿಂದ ಮತ್ತೆ ತೆಗೆದ್ರಾಯ್ತು ಬಿಡು ಅಂತ ಹೇಳ್ಬಿಟ್ಟು ಅಂತ ಇದು ಸ್ವಲ್ಪ ಆ ಕಡೆ ಮಡಗ್ಬಿಟ್ಟು ಇನ್ನು ನುಗ್ಗೆ ಸೊಪ್ಪು ಕೂಡ ಆಯಿತು. ಹಳ್ಳಿಗಳ ಕಡೆ ಆದರೆ ಈ ಥರ ಅಕ್ಕಪಕ್ಕದವರೆಲ್ಲ ಸ್ವಲ್ಪ ಕೊಡ್ತಾ ಇರ್ತಾರೆ. ಏನೇ ಆದ್ರೂ ತಂದಾಗ ಜಾಸ್ತಿ ಆದಾಗ ಈ ಥರ ಸೊಪ್ಪಿರ್ಬೋದು, ಹೂವಿರ್ಬೋದು, ಆಮೇಲೆ ಕುಂಬಳಕಾಯಿ ಇರ್ಬೋದು, ಆ ರೀತಿ ಕೊಡ್ತಾ ಇರ್ತಾರೆ. ಹಳ್ಳಿಗಳ ಕಡೆಯಲ್ಲಿ ಬೆಳೆದಿರ್ತಾರಲ್ಲ ನೋಡಿ, ಆ ಥರ. ಇವಾಗೆಲ್ಲ ಜಮೀನುಗಳೇ ಕಮ್ಮಿ ಆಗಿಬಿಟ್ಟಿದೆ, ಎಲ್ಲ ಸೈಟ್ ಮಾಡಿಬಿಟ್ಟು ಎಲ್ಲ ಮನೆ ಕಟ್ಟೋದೇ ಆಗಿಬಿಟ್ಟಿದೆ. ಸೊ ಹಾಗಾಗಿ ಕಡಿಮೆ ಒಂದೊಂದು ಕಡೆ ಜಮೀನುಗಳೇ ಇಲ್ಲ ಹೇಳಬೇಕು ಅಂತ ಹೇಳಿದ್ರೆ. ಇನ್ನು ಈ ನುಗ್ಗೆ ಸೊಪ್ಪನ್ನು ಅಷ್ಟೇ ಬಿಡಿಸ್ಕೊತಾ ಇದ್ದೀನಿ. ಇಷ್ಟ ಆಯಿತು. ಇನ್ನು ನೆಕ್ಸ್ಟು ಸಾಂಬಾರು ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ ಇನ್ನು ಈರುಳ್ಳಿ ಎಲ್ಲ ಸ್ವಲ್ಪ ಒಣಗ್ಲಿಕ್ಕೆ ಹಾಕಿದ್ದೆ. ಈ ಕರ್ಬೇವಿನ ಸೊಪ್ಪನ್ನ ಇವಾಗ ನೀಟಾಗಿ ಎಲ್ಲನೂ ತೆಗೆದ್ಬಿಟ್ಟು ಈ ರೀತಿ ಹಾಕ್ತಾಯಿದ್ದೀನಿ. ಇನ್ನು ನನ್ನ ಮಗನಿಗೆ ಸ್ಕೂಲ್ ನಡೀತಾ ಇದೆ, ಇನ್ನೊಂದು ಮೂರು ನಾಲ್ಕು ದಿನ ಇರಬೇಕು ಅಷ್ಟೇ ಸ್ಕೂಲು. ನೋಡಿಕೊಂಡು ಇನ್ನು ಅದಾದಮೇಲೆ ಇನ್ನು ರಜಾ ಇರುತ್ತಲ್ವ, ಆವಾಗ ನಾನು ಊರಿಗೆ ಹೋಗ್ತೀನಿ. ಯಾಕಂದರೆ ನಾನು ಟೆಂತ್ ಇರೋದ್ರಿಂದ ಪದೇ ಪದೇ ನಾವು ಹೋಗೋದಕ್ಕೂ ಆಗಲ್ಲ. ಮತ್ತು ಇದೆಲ್ಲ ಈರುಳ್ಳಿ ಎಲ್ಲ ಫಿಲ್ ಮಾಡಿದೆ. ಅವನಿಗೆ ನಾವು ಟ್ಯೂಷನ್ಗೆಲ್ಲ ಏನೂ ಸೇರಿಸಿಲ್ಲ. ಸೊ ಅವ್ನಿಗೆ ಗೊತ್ತಿರೋಷ್ಟು ಅವ್ನು ಓದ್ಕೊತಾನೆ, ಗೊತ್ತಿಲ್ಲ ಅಂತಂದರೆ ಕೆಲವೊಂದನ್ನು ನಾನು ಹೇಳ್ಕೊಡ್ ಮ್ಯಾಥ್ಸ್ ಆದರೆ ನಾನು ಹೇಳ್ಕೊಡ್ತೀನಿ, ಇನ್ನು ಉಳ್ದಿದ್ದು ನೋಡಬೇಕು. ಸೊ ಇದು ಲಿಕ್ವಿಡ್ ಕೂಡ ಖಾಲಿಯಾಗಿತ್ತು, ಅದನ್ನು ಫಿಲ್ ಮಾಡಿಕೊಂಡೆ, ಅಕ್ಕಿ ಕ್ಲೀನ್ ಮಾಡಿಕೊಂಡೆ ಸ್ವಲ್ಪ. ಮತ್ತು ಇದೆಲ್ಲ ಮೊಳಕೆ ಬರಿಸ್ಲಿಕ್ಕೆ ಅಂದ್ಬಿಟ್ಟು ಅಂತ ಕಾಳೆಲ್ಲ ಸೋಸ್ಕೊಂಡೆ. ಈ ಸೋಸೋಷ್ಟೊತ್ತಿಗೆ ಸಾಕಾದಂಗೆ ಅನಿಸುತ್ತೆ. ಏನೋ ಸೊಪ್ಪಿತ್ತಲ್ಲ, ಅದ್ರ ಜೊತೆಗೆ ಉಪ್ಸಾರು ಮಾಡೋಣ ಅಂತ ಇನ್ನೊಂದು ಸ್ವಲ್ಪ ಕಾಳೆಲ್ಲ ಜೋಡಿಸ್ಕೊಂಡು ಆಚೆದೆಲ್ಲ ಕ್ಲಿಯರ್ ಆಯಿತು. ಇನ್ನು ನನ್ನ ಇದು ಬಾಟಲ್ ಕೂಡ ತರಿಸಿದ್ದು. ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ವರ್ಷಕ್ಕೆ ಇಲ್ಲಾಂದರೆ ಎರಡರಿಂದ ಮೂರು ಬಾಟ್ಲು ತೆಕ್ಕೊಡ್ಬೇಕು. ಇದರಪ್ಪ ತಂದು ಕೊಟ್ಟಿರೋದು. ಸೊ ಅದು ಕೂಡ ಅವನಿಗೆ ಒಂದು ಸಲ ತಂದು ಕೊಟ್ಟಿರೋ, ಸೊ ಅದು ಅವನಿಗೆ ಇಷ್ಟ ಆಗಿಲ್ಲ ಅಂತ ಅದನ್ನು ತಗೊಂಡೇ ಹೋಗಿಲ್ಲ, ಹಂಗೆ ಮಡಗಿದ. ಸೊ ಇದು ಅವ್ನು ತೊಗೊಬಂದಿದ್ದಾನೆ. ಇದು ಏನೋ ಗೊತ್ತಿಲ್ಲ, ನಾನು ಹೇಳ್ತಾ ಇರ್ತೀನಿ ಈ ಚಿಕ್ಕ ಮಕ್ಳಂಗೆ ಪೈಪಿನ ಬಾಟ್ಲು ಕುಡಿತೀಯಲ್ಲ ಅಂತ ಹೇಳ್ಬಿಟ್ಟು ಅಂತ. ಇದೊಂದು ಬಾಟ್ಲು ಅದಕ್ಕೆ ಮ್ಯಾಚ್ ಆಗೋ ಥರ, ಅದರ ಜೊತೆಗೆ ಒಂದು ಇದು ಲಂಚ್ ಬಾಕ್ಸ್. ಈ ಲಂಚ್ ಬಾಕ್ಸು ಅಷ್ಟೇ ಇಷ್ಟಕ್ಕೇ ಫೋರ್ ಹಂಡ್ರೆಡ್ ರುಪೀಸ್ ಅಂತ.
ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.